ಸಾಹುಕಾರ್ two plus three plus four ಹೇಳಿಕೆಗೆ ಎಚ್ಡಿಕೆ ವ್ಯಂಗ್ಯವಾಡಿದ್ದು, ಬಾಂಬೆಗೆ ಕರ್ಕೊಂಡು ಹೋಗಿದ್ದು ಇಬ್ರ, ಅಲ್ಲಿ ನೋಡ್ಕೊಂಡಿದ್ದು ಮೂವರ ಅನ್ನುವ ಪ್ರಶ್ನೆ ಕೇಳಿದ್ದಾರೆ. ಅಥವಾ ಅಲ್ಲಿಂದ ವಾಪಸ್ ಕರ್ತಂದಿದ್ದು ನಾಲ್ವರ? ಸಾಹುಕಾರ್ two plus three plus four ಹೇಳಿಕೆಗೆ ಎಚ್ಡಿಕೆ ಈ ರೀತಿಯಾಗಿ ವ್ಯಂಗ್ಯವಾಡಿದ್ದು, ಸಿಡಿ ಹಿಂದೆ two plus three plus four ಷಡ್ಯಂತ್ರ ಇದೆ ಅಂತ ಹೇಳಿದ್ರು ramesh jarkiholi.
ಟೂ ಯಾರು, ತ್ರೀ ಯಾರು, ಫೋರ್ ಯಾರು, ಅದನ್ನು ಬಾಲಚಂದ್ರ ಹೇಳ್ಬೇಕೀಗ.
ramesh jarkiholi ಸಹ ಅದನ್ನೇ ಹೇಳಿದ್ದಾರೆ.
ಅದಕ್ಕೇನೆ ಯಾರು ಎರಡು ಯಾರು, ಇಲ್ಲ ಮೊದಲು ಏ ಬಾಂಬೆ ಕರ್ಕೊಂಡು ಹೋದವ್ರು ಇಬ್ಬರು ಸ್ಪೆಷಲ್ ಫ್ಲೈಟ್ಗಳು ಮಾಡಿ, ಇಲ್ಲ ಬಾಂಬೆನಲ್ಲಿ ನೋಡ್ಕೊಂಡ್ರೆ ಮೂರು ಜನವೋ, ಇಲ್ಲ ಬಾಂಬೆಯಿಂದ ಇಲ್ಲಿ ಕರ್ಕೊಂಬಂದು ನಾಲ್ಕು ಜನವೋ, ಯಾರು ಅದೇನು ಬಿಡಿಸಿ ಹೇಳೋದು ಒಳ್ಳೇದು ನನ್ನ ಅಭಿಪ್ರಾಯದಲ್ಲಿ.
ಪ್ರಭಾವಿ ನಾಯಕರೊಬ್ಬರು ಇದ್ರ ಹಿಂದೆ ಇದ್ದಾರೆ ಅಂತಂದು ಹೇಳಿದ್ರು.
ಯಾವುದನ್ನ ನಾನು ಎಲ್ಲಿ ಬಿಡಿಸಿ, ನನಗೇನು ನಾನಿದಕ್ಕೆ ಈ ಇಶ್ಯೂ ಒಳಗೆ ನಂದೇನು ಪಾತ್ರ ಇಲ್ಲ. ಆದರೆ ಇದರ ಬಗ್ಗೆ ಎಲ್ಲೆಲ್ಲಿ ಆಗಿದೆ ಅಂತಕ್ಕಂಥದ್ದು ನನಗಿಂತ ಹೆಚ್ಚಾಗಿ ಈಗ ಇಂಜಂಕ್ಷನ್ ತಗೊಂಡವ್ರಿಗೆ ಗೊತ್ತಿರ್ತದೆ, ನನ್ನ ಅಭಿಪ್ರಾಯದಲ್ಲಿ ಅವರಿಗೆ ಗೊತ್ತಿರ್ತದೆ ಯಾವ ರೀತಿ ಆಗಿರ್ಬೋದು ಅಂತೇಳಿ. ಆ ಉತ್ತರ ಕೊಡೋದಕ್ಕೆ ಅವರ ಹತ್ರನೇ ಉತ್ತರಗಳಿದ್ದಾವೆ.
ಫೋರ್ ಅಂದಾರಲ್ಲ, ಅವ್ರೇನೋ ಬಾಂಬೆದಾಗ ತಿರ್ಗಿಸ್ತಾರೆ. ಬಾಂಬೆ ಬಾಂಬೆ ಎಲ್ಲ ನನ್ನ ಷಡ್ಯಂತ್ರ ಮಾಡಿ ಬೆಂಗಳೂರಲ್ಲಿ ಇದಾರು, ಇಲ್ಲೇ ಇಲ್ಲೇ ಅದಾರ, ಕರ್ನಾಟಕದಲ್ಲೇ ಅದಾರ.
ಒಟ್ಟಲ್ಲಿ ಇವತ್ತು ಲಾಯರ್ ಬಂದ್ಮೇಲೆ ನೀವು ದೂರು ಕೊಡೋ ಬಗ್ಗೆ ಯೋಚನೆ ಮಾಡ್ತೀರಿ.
ದೂರ ಅದೇ ಇಲ್ಲ, ಅಲ್ಲಿ ಒಂದು ಉದಾಹರಣೆ ಮಿಕ್ಸ್ ಮಾಡೋದಿಲ್ಲ ಯಾರು ನೋಡೋಣ. ಈ ಕುಮಾರಸ್ವಾಮಿ ಅವರು ನಮ್ಮ ಪರವಾಗಿ ಒಳ್ಳೆ ಮಾತಾಡ್ತಾರೆ, ಆದ್ರೆ ಅವ್ರು ಒಂದು ಏನದ ತಿರುಗಿಸ್ತಾರೆ. ಇದೇನೋ ಬಾಂಬೆದಾಗ ಆಗಿದ್ರಲ್ಲ ಎಮ್ ಎಲ್ ಎ, ಬೇರೆ ಕೇಸ್ ಹೋಗ್ತಾರೆ. ನನ್ನ ಕೇಸ್ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕ ಸುತ್ತಮುತ್ತಲಿ ಉತ್ತರ ಕನ್ನಡದಲ್ಲಿ ಆಗಿದೆ ಅದು ಷಡ್ಯಂತ್ರ. ನನ್ನ ಬಗ್ಗೆ ರಾಜಕೀಯ ತೇಜ್ ಮಾಡಕ್ಕೆ ಮಾಡಿದ್ದಾರೆ ಅವರು. ದಯವಿಟ್ಟು ಕುಮಾರಸ್ವಾಮಿ ಅವ್ರಿಗೆ ಚಾನಲ್ ಮಿತ್ರರಿಗೆ, ಮೀಡಿಯಾ ಮಿತ್ರರಿಗೆ ಹೇಳ್ತಲ್ಲ, ನನ್ನ ಷಡ್ಯಂತ್ರ ಮಾಡಿದ್ರೆ ಇಲ್ಲಿ ಇಲ್ಲೇ ಅಕ್ಕಪಕ್ಕದಲ್ಲಿ ಬೆಂಗಳೂರಲ್ಲಿ ಮತ್ತು ಇಲ್ಲೇ ಇಲ್ಲಿಂದ ಕಾಣ್ತೈತಿ ತಿಳ್ಕೊರಿ. ಇಲ್ಲಿಂದ ಏನು ಅಂತ ಬೆಳಗಾವಿ ಇರ್ಬೋದು, ಧಾರವಾಡ ಇರ್ಬೋದು, ಹುಬ್ಳಿ, ಬಟ್ ಕರ್ನಾಟಕದವರು.
ಬೆಳಗಾವಿ ಜಿಲ್ಲೆಯವರು ಯಾರು ಇದ್ದಾರೆ ಸರ್? ಬೆಂಗಳೂರಿನ ಹಿಡಿದು.